ಮಕರ ರಾಶಿ 2024-23 ಹಿಂದಿನದೆಲ್ಲ ಸಾಡೆ ಸಾತಿನ ಪ್ರಭಾವದಿಂದ ಮಕರ ರಾಶಿಯವರು ತುಂಬ ನೊಂದು ಬೆಂದು ಹೋಗ್ಬಿಟ್ಟಿದ್ದೀರಾ. ಈ 2025ರಲ್ಲಿ ಯಾವ ರೀತಿಯಿಂದ ನಿಮಗೆ ಲಾಭಗಳು ಉಂಟಾಗ್ತಾ ಇದೆ ಬನ್ನಿ. ಈ ವರ್ಷದಲ್ಲಿ ಅನೇಕ ರೀತಿಯಿಂದ ಧನ ಲಾಭಗಳು, ವಾಹನಗಳಿಂದ ಲಾಭಗಳು ಉಂಟಾಗ್ತಾ ಹೋಗ್ತವೆ. ನೂತನ ಗೃಹ ನಿರ್ಮಾಣ ಕಾರ್ಯಗಳು ವೇಗದಿಂದ ಸಂಪೂರ್ಣ ಆಗುವಂಥ ಸಾಧ್ಯತೆಗಳು ಹೆಚ್ಚಿದೆ. ಅನಿರೀಕ್ಷಿತವಾದ ಧನಲಾಭಗಳನ್ನು ಕಾಣ್ತಾ ಹೋಗ್ತೀರಾ. ಪಿತ್ರಾರ್ಜಿತ ಆಸ್ತಿಯಿಂದ ಲಾಭವನ್ನು ಪಡಿತಾ ಹೋಗ್ತೀರಾ. ವೀಕ್ಷಕರೇ ನೋಡಿ, ಸಾಡೆ ಸಾತಿನ ಕೊನೆಯ ಭಾಗಕ್ಕೆ ಬರ್ತಾ ಇದ್ದೀರಾ. ಆದ್ದರಿಂದ ಶನೀಶ್ವರನ ಕೃಪೆ ನಿಮ್ಮ ಮೇಲೆ ಹೆಚ್ಚಾಗಿ ಬೀಳ್ತಾ ಹೋಗ್ತಾ ಇದೆ. ಮತ್ತು ಸಂಬಂಧಿಕರಿಂದ ಮಾನಸಿಕವಾದ ಕಿರಿಕಿರಿ ನೋವುಗಳನ್ನು ಅನುಭವಿಸ್ತಾ ಹೋಗ್ತೀರಾ. ಇದರಿಂದ ಮಾನಸಿಕ ಖಿನ್ನತೆಗೆ ಒಳಗಾಗ್ತಾ ಹೋಗ್ತೀರಾ. ಇಷ್ಟು ದಿನ ಅನೇಕ ರೀತಿಯಿಂದ ಅಪಮಾನಗಳನ್ನು ಅನುಭವಿಸಿರೋದಕ್ಕೆ ಇದರಿಂದ ಮುಕ್ತಿಯನ್ನು ನೀಡುವ ಸಮಯ ಈ 2025ರಲ್ಲಿ ನಿಮಗೆ ಬರ್ತಾ ಇದೆ. ನೀವು ಅಂದುಕೊಂಡ ಕೆಲಸ ಕಾರ್ಯಗಳು ಸಹ ಯಶಸ್ವಿಯಾಗಿ ಈ ವರ್ಷ ನೆರವೇರುತ್ತಾ ಹೋಗ್ತಿದೆ. ಮತ್ತು ಯಾರಿಗೆ ಸಂತಾನ ಭಾಗ್ಯ ಇಲ್ಲ ಅಂತಂದೇಳಿ ಕೊರಗ್ತಾ ಇದ್ರೋ ಅವರೆಲ್ಲರ ಕಷ್ಟ ದೂರ ಆಗ್ತಾ ಇದೆ. ವಿಶೇಷವಾದ ಸಂತಾನ ಭಾಗ್ಯಗಳು ಸಹ ಈ ಮಕರ ರಾಶಿಯವರು ಪಡೆಯಬಹುದಾಗಿದೆ. ಮತ್ತು ಶುಭ ಮಂಗಳ ಕಾರ್ಯಗಳು, ವಿವಾಹ ಕಾರ್ಯಗಳು ಸಹ ಮನೆಯಲ್ಲಿ ವಿಜೃಂಭಣೆಯಿಂದ ನಡೀತಾ ಹೋಗ್ತದೆ. ಮತ್ತು ಯಾವ ವಿದ್ಯಾರ್ಥಿಗಳು ವಿದೇಶ ಪ್ರಯಾಣವನ್ನು ಮಾಡಬೇಕು, ವಿದೇಶ ಉದ್ಯೋಗವನ್ನು ಅಂದುಕೊಂಡ ಎಲ್ಲ ಕಾರ್ಯಗಳು ಸಹ ನೆರವೇರುತ್ತಾ ಹೋಗ್ತದೆ. ಮತ್ತು ವಿಶೇಷವಾದ ಆರೋಗ್ಯದ ಕಾಳಜಿಯನ್ನು ಸಹ ಇವರು ವಹಿಸಬೇಕು. ಮಕರ ರಾಶಿಯ ಹೆಣ್ಣು ಮಕ್ಕಳು ತಾಳ್ಮೆಯನ್ನು ವಹಿಸುವುದು ಸೂಕ್ತ. ಇಲ್ಲವಾದರೆ ಮನೆಯಲ್ಲಿ ಅನಾವಶ್ಯಕವಾಗಿ ಕಿರಿಕಿರಿಯನ್ನು ಅನುಭವಿಸ್ತಾ ಹೋಗಬೇಕಾಗುತ್ತೆ. ಶಸ್ತ್ರಚಿಕಿತ್ಸೆಗಳು, ಹೃದಯ ಸಂಬಂಧ ಕಾಯಿಲೆಗಳಿಗೆ ತುತ್ತಾಗುವ ಸಂಭವ ಹೆಚ್ಚಿನದಾಗಿದೆ. ಆದಷ್ಟು ಕುಲದೇವರ ದರ್ಶನ ಪ್ರಾಪ್ತಿಯಾಗುವುದು, ಆರಾಧ್ಯ ಗುರುಗಳಿಂದ ಅನುಗ್ರಹವನ್ನು ಪಡೆಯೋದು, ನಿಮ್ಮ ಪತಿಯ ಹಣಕಾಸಿನ ವ್ಯವಹಾರದಲ್ಲಿ ನೀವು ಹಿಡಿತದಿಂದ ನಿರ್ವಹಿಸುವುದು ಒಳಿತಾಗಿದೆ. ಆದ್ದರಿಂದ ಈ 2025ರಲ್ಲಿ ವಿಶೇಷವಾದ ಮಕರ ರಾಶಿಯವರು ಧನಲಾಭಗಳನ್ನು ಪಡಿತಾ ಹೋಗ್ತಾ ಇದ್ದೀರಾ. ಮತ್ತು ಇಷ್ಟಕಾಮೇಶ್ವರಿ ದೇವಿಗೆ ಪ್ರತಿದಿನ ತುಳಸಿಯನ್ನು ಸಮರ್ಪಣೆಯನ್ನು ಮಾಡುವುದು ಮತ್ತು ತಿಳಿ ಗುಲಾಬಿ ಬಣ್ಣದ ವಸ್ತ್ರವನ್ನು ಧರಿಸುವುದರಿಂದ ವಿಶೇಷವಾದ ಧನಲಾಭಗಳನ್ನು ಪಡಿತಾ ಈ ವರ್ಷ ಅದೃಷ್ಟದ ಮಹಾಲಕ್ಷ್ಮಿಯನ್ನು ನಿಮ್ಮ ಮನೆಗೆ ಬರಮಾಡಿಕೊಳ್ಳಬಹುದು ವೀಕ್ಷಕರೇ.